ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬೋದ ಸಮಕಾಯ. ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬೋದ ಸಮಕಾಯ. ಮಾಕಮಲಾಸನ ವಾಸವಸುರ ನಿಕಕರಾಧ್ಯ ಕೇಶವ. ಲೋಕೇಶ ಎನ್ನಲ್ಲಿ ವಾಸವ ಮಾಡಿ ನೂಕು ತುಚ್ಚಕರ ಕ್ಲೇಶವ. ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬುದ ಸಮಕಾಯ. ಹಿಂದಿನ ಜನುಮಗಳೆನಿಕಿಲ್ಲಾದಯ ಸಿಂಧು ಸಾಧನವೇ ಗಿನಿತಿಲ್ಲ. ಮುಂದಿನ ಗತಿಯೇನೋ ತಿಳಿದಿಲ್ಲ ಇದರಿಂದಲಂಜುವೆ ಜಾಂಬೂವತಿನಲ್ಲ. ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬುದ ಸಮಕಾಯ. ಬಾಲಕನಾದೆ ಕೆಲವು ದಿನ ಪ್ರಾಯ ಕಾಲ ಒದಗಲು ಪರಾಂಗನ. ಮೇಲೆ ಅಭಿಕ್ಷಣೆಯಲ್ಲಿ ಮನವಿಟ್ಟ ಹೇಳಲೊಂದರೆಡೆ ಎನ್ನವಗುಣ. ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬುದ ಸಮಕಾಯ. ಉದಯ ಸ್ನಾನ ಸಂಧ್ಯಾ ವಂದನೆ ಅರ್ಘ್ಯ ವಿಧಿ ಗುರು ಹಿರಿಯರ ವಂದನೆ. ಮೊದಲಾಗಿ ಪಿತರ ಆರಾಧನೆ ಬಿಟ್ಟೆ ಮುದದಿಂದ ಹೀನಾನೆಂಬುವ ನಾನೇ. ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬೋದ ಸಮಕಾಯ. ಅನ್ಯರ ಮನೆ ದ್ವಾರ ಕಾಯ್ವೇನೋ ಸ್ವಾಮಿ ನಿನ್ನ ಸ್ಮರಣೆ ಕ್ಷಣ ಮಾಡೇನೋ. ಅನ್ನಕ್ಕೆ ಬಹುದೂರ ಪೋಪೇನೋ ಸಾರ ಪುಣ್ಯಕ್ಷೇತ್ರಗಳೀರೆ ನೋಡೇನೋ. ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬುದ ಸಮಕಾಯ. ಧನಹೀನನಾದ ಕಾರಣದಿಂದ ಸತಿ ಮನೆ ಹೊಂದಿಸಲು ಪರಮಾನಂದ. ತನುಜರ ರಶನವಸನಗಳಿಂದ ಕಾಡು ಅಣು ಮಾತ್ರ ಸುಖವಿಲ್ಲ ಇದರಿಂದ. ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬೋದ ಸಮಕಾಯ.
ಏನು ಹೇಳಲಿ ಮಾತ ಲಾಲಿಸೋ ಶ್ರೀ ಪ್ರಾಣೇಶ ವಿಠಲ ನೀನೆ ತಾರೀಸೋ. ಆ ಸತ್ಕರ್ಮದಿ ಮಾನ ಪ್ರೇರಿಸೋ ನಿನ್ನ ದಾಸವರ್ಗದೊಳೆನ್ನ ಸೇರಿಸೋ. ಪಾಲಿಸು ವೆಂಕಟ ಗಿರಿರಾಯ ಲಕ್ಷ್ಮೀಲೋಲ ನೀಲಾಂಬುದ ಸಮಕಾಯ. ಹರೇ ಶ್ರೀನಿವಾಸ.